ನಮಸ್ಕಾರ. ಕನ್ನಡ ನಾಡು ವಾಹಿನಿ ಅರ್ಪಿಸುವ ಇದೇ ಮೇ 24ರಂದು ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆಯ ಅಂಗವಾಗಿ ಒಂದು ವಿಶೇಷವಾದಂತಹ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೈ ರಮೇಶ್ ಬಾಬು ಅವರು ನಮ್ಮೊಟ್ಟಿಗಿದ್ದಾರೆ. ಹಾಗೆಯೇ ಜಿಲ್ಲಾ ಮಾನಸಿಕ ಕಾರ್ಯಕ್ರಮಗಳ ಅನುಷ್ಠಾನ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಕುಮಾರ್ ಅವರು ಸಹ ನಮ್ಮೊಟ್ಟಿಗೆ ಜೊತೆಯಾಗಿದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಖ್ಯಾತ ಮನೋವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರೋಹನ್ ವನಗುಂದಿ ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ಅವರೆಲ್ಲರಿಗೂ ಸಹ ಕನ್ನಡ ನಾಡು ವಾಹಿನಿಯ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ ಈ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಮೊದಲನೇದಾಗಿ ಈ ಕಾರ್ಯಕ್ರಮದಲ್ಲಿ ಮೊದಲ ಪ್ರಶ್ನೆ ನಮ್ಮೊಟ್ಟಿಗೆ ಮನೋವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರೋಹನ್ ವನಗುಂದಿ ಅವರಿಗೆ. ಏನಿದು ಸ್ಕಿಜೋಫ್ರೇನಿಯಾ ಕಾಯಿಲೆ, ಇದರ ಲಕ್ಷಣಗಳೇನು ಮತ್ತು ಯಾವ ವಯಸ್ಕರಿಗೆ ಈ ಒಂದು ಕಾಯಿಲೆ ಬರುತ್ತೆ ಅನ್ನೋ ನೇರವಾಗಿ ಅವ್ರನ್ನೇ ಪ್ರಶ್ನೆ ಮಾಡೋಣ.
ಧನ್ಯವಾದ ಸರ್. ಸ್ಕಿಜೋಫ್ರೇನಿಯಾ ಒಂದು ಥರದ ಒಂದು ಮಾನಸಿಕ ಕಾಯಿಲೆ ಅಂತ ಹೇಳ್ತೀವಿ. ಈ ಮೇ 24ನೇ ತಾರೀಕು ಬಂದ್ಬಿಟ್ಟು ವಿಶ್ವ ಸ್ಕಿಜೋಫ್ರೇನಿಯಾ ದಿನ ಅಂತ ನಾವು ಆಚರಿಸ್ತೀವಿ, ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ. ಇದರ ಕಾರಣವೇನು ಅಂತಂತಂದರೆ, ಮಾನಸಿಕ ಕಾಯಿಲೆಗಳಿಂದ ಭಾಳ ಕಳಂಕ ಇದೆ, ತುಂಬ ಕಳಂಕ ಇದೆ ಅಂತ ಹೇಳ್ತೀವಿ. ಯಾಕಂದರೆ ಜನರು ಬಂದು ಅದಕ್ಕೆ ಕಾಯಿಲೆ ಬಂದಾಗ ಟ್ರೀಟ್ಮೆಂಟ್ ತೊಗೊಳ್ಳೋದಿಲ್ಲ, ಮನೋರೋಗ ತಜ್ಞರಿಗೆ ಭೇಟಿ ನೀಡೋದಿಲ್ಲ ಅಂತೇಳಿ ಆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ವರ್ಷ ವರ್ಷ ನಾವು ಮೇ 24ನೇ ತಾರೀಕಿಗೆ ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ ನಾವು ಆಚರಿಸ್ತೇವೆ. ಸ್ಕಿಜೋಫ್ರೇನಿಯಾ ಒಂದು ಥರದ್ದು ಸಿವಿಯರ್ ಮೆಂಟಲ್ ಇಲ್ನೆಸ್ ಅಂತ ಹೇಳ್ತೀವಿ. ಸಿವಿಯರ್ ಮೆಂಟಲ್ ಇಲ್ನೆಸ್ಸು ಅಂತಂದರೆ ಲೈಫ್ ಲಾಂಗ್ ಅಫೆಕ್ಟ್ ಆಗ್ತಾ ಇಂಥ ಇಲ್ನೆಸ್ ಅಂತ ಹೇಳ್ತೀವಿ. ಲೈಕ್ ಸಮ್ವಾಟ್ ಸಿಮ್ಲರ್ ಅಂತಂತಂದರೆ ನಮ್ಮ ಈ BP ಅಂತ ಹೇಳ್ತೀವಿ, ಹೈಪರ್ ಟೆನ್ಷನ್ ಆಯಿತು, ಡಯಾಬಿಟೀಸ್ ಆಯಿತು. ಸೊ ಈ ಥರ ಕಾಯಿಲೆಗಳಲ್ಲಿ ನಾವು ಜೀವನ ಇಡೀ ಟ್ಯಾಬ್ಲೆಟ್ಸ್ ತೊಗೋಬೇಕಾಗತ್ತೆ, ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. ಅದೇ ಥರ ಸ್ಕಿಜೋಫ್ರೇನಿಯಾ ಕಾಯಿಲೆದಲ್ಲೂ ನಾವು ಆ ಥರ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. ಇದು primarily early adolescence age group ಮತ್ತು ಅರ್ಲಿ ಅಡಲ್ಟ್ಹುಡ್ಡಲ್ಲಿ ಅಫೆಕ್ಟ್ ಆಗ್ತಾ ಅಂತ ಕಾಯಿಲೆ ಇದು. ಸರಿಯಾಗಿ 16 ವರ್ಷದಿಂದ 35 ವರ್ಷದಲ್ಲಿ ಜಾಸ್ತಿ ಕಂಡು ಬರುತ್ತೆ. ಈ ಏಜ್ ಗ್ರೂಪ್ಸಲ್ಲಿ ಜಾಸ್ತಿ ಕಂಡು ಬರ್ತಂಥ ಕಾಯಿಲೆ ಇದು. Not necessary ಇದೇ ಏಜ್ ಗ್ರೂಪಲ್ಲಿ ಬರಬೇಕು ಅಂತ, ಒಮ್ಮೊಮ್ಮೆ 40, 45 ಇಯರ್ಸ್, 50 ಇಯರ್ಸ್ಗೂ ಕಂಡು ಬರುತ್ತೆ. ಸೊ ಈ ಕಾಯಿಲೆ ಬಂದ್ಬಿಟ್ಟು ಗಂಡು ಮಕ್ಕಳಲ್ಲಿ ಜಾಸ್ತಿ ಕಂಡು ಬರುತ್ತೆ ಹೆಣ್ಮಕ್ಳಕ್ಕಿಂತ. ಮತ್ತು ಈ ಕಾಯಿಲೆ ಬಂದಾಗ ಯೂಶ್ವಲಿ ಇವರು ಭಾಳ ತುಂಬ ಸಂಶಯ ಪಡ್ತಾರೆ, ಯಾರಿಗೂ ಭರವಸೆ ನೀಡೋದಿಲ್ಲ, ಯಾರ ಜೊತೆನೂ ಮಾತಾಡೋದಿಲ್ಲ, ಈ ಥರ ಇರುತ್ತೆ ಈ ಕಾಯಿಲೆ. ಸೊ ಈ ಕಾಯಿಲೆಗೆ ಬಂದು ಟ್ರೀಟ್ಮೆಂಟ್ ತಗೋಬೇಕು, ಜಲ್ದಿ ಈ ನಮ್ಮ ಪೇಷಂಟ್ಸ್ ಟ್ರೀಟ್ಮೆಂಟ್ ಆಗಬೇಕು ಅಂತ ಈ ದಿನ ನಾವು ಆಚರಿಸ್ತೇವೆ. ಹಾಗಾಗಿ ನಾವು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಿಂದ ಮಂತ್ಲಿ, ಎವ್ರಿ ಮಂತ್ ನಾವು ಟ್ಯೂಸ್ಡೇಸ್, ಮನೋಚೈತನ್ಯ ಟ್ಯೂಸ್ಡೇಸ್ ಅಂತ ಮಾಡ್ತೀವಿ, ಮಂಗಳವಾರ. ಸೊ ಎವ್ರಿ ಮಂಗಳವಾರ ನಾನು ಪರ್ಸ್ನಲಿ ಎಲ್ಲ ತಾಲೂಕಾದಲ್ಲಿ ಎಲ್ಲ ಹಾಸ್ಪಿಟಲ್ಸು ವಿಸಿಟ್ ಮಾಡ್ತೇನೆ. ಯಾವುದೇ ಥರ ಮಾನಸಿಕ ಕಾಯಿಲೆ ಇತ್ತು ಅಂತಂತಂದ್ರೂ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ, not only schizophrenia. So first Tuesday ಬಂದ್ಬಿಟ್ಟು ಸಿರುಗುಪ್ಪ, ಸೆಕೆಂಡ್ ಟ್ಯೂಸ್ಡೇ ಬಂದ್ಬಿಟ್ಟು sandur, ಥರ್ಡ್ ಟ್ಯೂಸ್ಡೇ ಬಂದ್ಬಿಟ್ಟು ಕಂಪ್ಲಿ, ಫೋರ್ತ್ ಟ್ಯೂಸ್ಡೇ ಬಂದ್ಬಿಟ್ಟು kurugodu. ಮತ್ತು ಮಧ್ಯದಲ್ಲಿ 16ನೇ ಅಥವಾ 18ನೇ ತಾರೀಕಿಗೆ ನಾವು mokaಗೆ ವಿಸಿಟ್ ಮಾಡ್ತೀವಿ. ಸೊ ಅಲ್ಲಿ ನಮ್ಮ ಮಾನಸಿಕ ಕಾಯಿಲೆಗೆ ಬೇಕಾಗಿಂತ ಮೆಡಿಸಿನ್ಸು, ಔಷಧಿಗಳು ಎಲ್ಲ ಸಿಗುತ್ತೆ. ಸೊ ನಾನು ಪರ್ಸ್ನಲಿ ಪೇಷಂಟ್ಸಿಗೆ ನೋಡಿ ಸ್ಕ್ರೀನ್ ಮಾಡಿ ಅವರಿಗೆ ಬೇಕಾಗಿಂತ ಟ್ರೀಟ್ಮೆಂಟ್ ಕೊಡ್ತೀನಿ. ಅದು ಬಿಟ್ಟು ಮತ್ತೆ ನಿಮ್ಹ್ಯಾನ್ಸಿಂದ, ಸ್ಟೇಟ್ ಗೌರ್ಮೆಂಟಿಂದ ಒಂದು ಟೆಲಿಮಾನಸ್ ಅಂತ ಫೆಸಿಲಿಟಿ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ 14416 ಈ ಫೋನ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಫ್ರೀ ಕೌನ್ಸಿಲಿಂಗ್ ಸರ್ವಿಸಸ್ ತೊಗೋಬೋದು. ಯಾವುದೇ ಕಾರಣಕ್ಕೆ ನೀವು ಯಾವುದೋ ಬ್ರೇಕಪ್ ಆಗಿದೆನೋ, ರಿಲೇಷನ್ಶಿಪ್ ಇಶ್ಯೂಸ್, ಎಕ್ಸಾಮಲ್ಲಿ ಕಷ್ಟ ಆಗ್ತಾ ಇದೆ, ಎಕ್ಸಾಮಲ್ಲಿ ಸ್ಟ್ರೆಸ್ ಆಗ್ತಾಯಿದೆ, ಅಥವಾ ಕೆಲಸದಲ್ಲಿ ಏನೋ ಒತ್ತಡ ಇದೆ, ಸೊ ಯಾವುದೇ ಥರದ ಪ್ರಾಬ್ಲಮ್ಮು ಅಥವಾ ಸ್ಕಿಜೋಫ್ರೇನಿಯಾ ಇದೆ, ಡಿಪ್ರೆಷನ್ ಇದೆ, ಅಥವಾ ಸೂಸೈಡಲ್ ಥಾಟ್ಸ್ ಬರ್ತಾ ಇದೆ, ಸಾಯಬೇಕು ಅಂತ ಥಾಟ್ಸ್ ಬರ್ತಾ ಇದೆ ಅಂದರೆ ಇದು 24x7 ಇರ್ತಕ್ಕಂಥ ಫೆಸಿಲಿಟೀಸು. ಇದು ಬ್ಯಾಂಗ್ಳೂರಲ್ಲಿ ಗ್ರೂಪ್ ಆಫ್ ಸೈಕಾಲಜಿಸ್ಟ್ ಇರ್ತಾರೆ. ಸೊ ನೀವು ಯಾವುದೇ ಟೈಮಲ್ಲಿ ಕಾಲ್ ಮಾಡಿದ್ರೂ ನಿಮಗೆ ಕಾಲ್ ರಿಸೀವ್ ಮಾಡಿ ಒಂದು ಸಲಹೆ ಕೊಡ್ತಾರೆ. ಇದರಲ್ಲಿ ಎಲ್ಲ ಲ್ಯಾಂಗ್ವೇಜಸ್ದು ಆಪ್ಷನ್ಸ್ ಇದ್ದಾವೆ, ನೀವು ಯಾವ ಲ್ಯಾಂಗ್ವೇಜ್ ಬೇಕೋ ಅದು ಚೂಸ್ ಮಾಡ್ಕೋಬೋದು. ಸೊ ನಿಮ್ಗೊಂದು ಸಲಹೆ ಕೊಡ್ತಾರೆ, ಆ ಸಲಹೆದಿಂದ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ ಅಂತಂತಂದರೆ ಮನೋರೋಗ ತಜ್ಞರ ಹತ್ರ ಕಳಿಸಿ ನಿಮ್ಮ ಟ್ರೀಟ್ಮೆಂಟ್ ತೊಗೊಳಕ್ಕೆ ಎನ್ಕರೇಜ್ ಮಾಡಿ ಪ್ರೋತ್ಸಾಹಿಸ್ತಾರೆ ಅವರು. ಸೊ ಇದು ಬಂದ್ಬಿಟ್ಟು ನಮ್ಮ ಸ್ಕಿಜೋಫ್ರೇನಿಯಾ ಕಾಯಿಲೆ ಬಗ್ಗೆ. ಇದು ಓವರ್ ಆಲ್ ಪಾಪ್ಯುಲೇಷನಲ್ಲಿ 1% ಆಫ್ the ಪಾಪ್ಯುಲೇಷನಿಗೆ ಅಫೆಕ್ಟ್ ಆಗುತ್ತೆ ಅಂತ ಹೇಳ್ತೀವಿ ನಾವು.
ಈಗ ನಮ್ಮ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಅಂದರೆ ಈಗ ಈ ಸ್ಕಿಜೋಫ್ರೇನಿಯಾ ಕಾಯಿಲೆ ಬಗ್ಗೆ ಹಲವಾರು ಲಕ್ಷಣಗಳನ್ನು, ಜೊತೆಗೆ ಯಾರಿಗೆಲ್ಲ ಬರುತ್ತೆ ಮತ್ತು ಅದರ ಗುಣಲಕ್ಷಣಗಳ ಬಗ್ಗೆ ಸವಿವರವಾಗಿ ನಮ್ಮೊಟ್ಟಿಗೆ ಹಂಚಿಕೊಂಡ್ರು ಡಾಕ್ಟರ್ ರೋಹನ್ ಮನಗುಂದಿ ಅವರು. ಇದೀಗ ನಮ್ಮೊಟ್ಟಿಗೆ ಸ್ಕಿಜೋಫ್ರೇನಿಯಾ ವ್ಯಕ್ತಿಗೆ ಚಿಕಿತ್ಸೆ ನೀಡುವಲ್ಲಿ ಆ ಕುಟುಂಬದ ಸದಸ್ಯರ ಪಾತ್ರ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಹತ್ತರವಾದಂಥ ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಳ್ಬೇಕಾಗಿ ಜಿಲ್ಲಾ ಮಾನಸಿಕ ಕಾರ್ಯಕ್ರಮಗಳ ಅನುಷ್ಠಾನ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಕುಮಾರ್ ಅವರಿಗೆ ಈ ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಬಯಸ್ತೇನೆ.
ಸರ್ ಅವರು ಈಗ ಹೇಳ್ದಂಗೆ ಈಗ ಬಹುಮುಖ್ಯವಾಗಿ ಅವ್ರ ಫ್ಯಾಮಿಲಿ ಮೆಂಬರ್ಸು ತುಂಬ ಕಾಳಜಿ ವಹಿಸ್ಬೇಕಾಗ್ತದೆ. ಮೊದಲನೇದಾಗಿ ಮನೆಯಲ್ಲಿ 24 ತಾಸು ಅವ್ರ ನಿಗಾದಲ್ಲೇ ಇರ್ತಾರೆ. ಸೊ ಹಂಗಾಗಿ ಅವರಿಗೆ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ದಿನಚರಿಯಲ್ಲಿ, ಸೊ ಫಸ್ಟು ತಾಯಂದ್ರಿಗೆ ಅಥವಾ ಅವ್ರ ಮನೆಯವರಿಗೆ ಬೇಗ ಗೊತ್ತಾಗುತ್ತೆ. ಸೊ ಅವರು ಬೇಗ ಎಚ್ಚೆತ್ಕೊಂಡು, ಈಗಿನ ಕಾಯಿಲೆಗಳು ಇದರಲ್ಲಿ ಒಂದೇನೆಂದರೆ ಸ್ಟಿಗ್ಮಾ ಜಾಸ್ತಿ ಇರುತ್ತೆ. ಸೊ ಯಾರೇ ಕಾಯಿಲೆ ಇದ್ದವರು ಬೇಗ ನನಗೆ ಕಾಯಿಲೆ ಇದೆ ಅಂತ ಹೇಳಲ್ಲ.
ಸೊ ಹಂಗಾಗಿ ಮನೇಲಿ ನಾವು ನೋಡ್ತಾ ಇರ್ತೀವಿ ದಿನಚರಿ ಅವ್ರದ್ದು ಹೆಂಗೆ ಅಂತ. ಸೊ ಅವ್ರಿಗೆ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಅವರಿಗೆ ಒಂದು ಫಸ್ಟು ಕೂಡಿಸಿ ಮಾರಲ್ ಸಪೋರ್ಟ್ ಕೊಡಬೇಕಾಗ್ತದೆ. ಮಾರಲ್ ಸಪೋರ್ಟ್ ಜೊತೆಗೆ ಒಂದು ಅವರ ಹಂತದಲ್ಲೇ ಒಂದು ಕೌನ್ಸಿಲಿಂಗ್ ಮಾಡಬೇಕಾಗ್ತದೆ. ಸೊ ಅಲ್ಲಿ ಏನಾದರೂ ಅವರಿಗೆ ಸ್ವಲ್ಪ ವ್ಯತ್ಯಾಸ ಆಯಿತು, ಅವರಿಗೆ ಅದು ಇಲ್ಲಿ ಯಾಕೋ ಗುಣಪಡಿಸಲಿಲ್ಲ ಇವರು, ಇನ್ನೂ ಹೆಚ್ಚಿನ ಚಿಕಿತ್ಸೆಗೆ ಬೇಕು ಅಂದಾಗ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕಾಗ್ತದೆ. ಮನೋವೈದ್ಯರು ಅವಾಗ ಕೂಲಂಕುಷವಾಗಿ ಅವ್ರ ಹತ್ರ ಒಂದು ಅಥವಾ 2-3 ಸೆಟ್ಟಿಂಗಲ್ಲಿ ಕೌನ್ಸಿಲಿಂಗ್ ಮಾಡ್ತಾರೆ. ಮಾಡಿ ಆದಮೇಲೆ ಅದಕ್ಕೆ ಕೌನ್ಸಿಲಿಂಗಲ್ಲೇ ಸರಿ ಹೋಗುತ್ತೆ ಅಂದರೆ ಕೌನ್ಸಿಲಿಂಗ್ ಮೂಲಕನೇ ಸರಿ ಮಾಡ್ತಾರೆ. ಇಲ್ಲ ಅವ್ರಿಗೆ ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೆ ಟ್ಯಾಬ್ಲೆಟ್ಸ್ಗಳು ಅಥವಾ ಔಷಧಗಳು ಏನಾದರೂ ಕೊಡಬೇಕಾದ್ರೆ ಅವರಿಗೆ ಸಲಹೆ ಕೊಡ್ತಾರೆ. ಸೊ ಈ ಔಷಧ ಏನು ಪ್ರಿಸ್ಕ್ರೈಬ್ ಮಾಡಿದಾಗ ದಯಮಾಡಿ ಎಲ್ಲರೂ ಮಕ್ಕಳಿಗೆ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ಸ್ಗಳು ನುಂಗಿಸ್ಬೇಕಾಗ್ತದೆ. ಸೊ ಅವಾಗ ಏನಾದರೂ ಆ ಥರ ಮಾಡಿದರೆ ಮೊದಲೇ ಹಂತದಲ್ಲೇ ನಾವು ತಡೆಗಟ್ಟಿ ಬೇಗ ಅದನ್ನು ನಾವು ಕಂಡುಹಿಡಿದು ನಾವು ಕಾಯಿಲೆಗಳನ್ನ ಗುಣಪಡಿಸೋಕೆ ಅನುಕೂಲ ಆಗ್ತದೆ ಸರ್.
ಹಾಗಾದರೆ ಈ ಕಾಯಿಲೆಗೆ ಏನೆಲ್ಲ ಚಿಕಿತ್ಸೆಗಳಿದ್ದಾವೆ ಮತ್ತು ಆ ಚಿಕಿತ್ಸೆ ವಿವರಗಳನ್ನು ನಮ್ಮೊಟ್ಟಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೈ ರಮೇಶ್ ಬಾಬು ಅವರಿದ್ದಾರೆ, ಅವ್ರನ್ನೇ ಕೇಳೋಣ ಬನ್ನಿ.
ಮನೋ ತಜ್ಞರು ಹೇಳಿದ್ದಾರೆ ಸ್ಕಿಜೋಫ್ರೇನಿಯಾ ಬಗ್ಗೆ. ಸ್ಕಿಜೋಫ್ರೇನಿಯಾ ಅನ್ನೋದು ಒಂದು ಮಾನಸಿಕ ಕಾಯಿಲೆ ಆಗಿರುತ್ತದೆ. ಬಟ್ ಅದು ಯೂಶಲಿ ನಮ್ಮಲ್ಲಿ ನಮ್ಮ ಮನೆಯಲ್ಲಿರುವಂಥ ಸದಸ್ಯರನ್ನೇ ನಾವು ಕಂಡುಹಿಡಿಯೋದು ಕಷ್ಟಕರವಾಗಿ ಇರುತ್ತೆ. ಅದರಲ್ಲಿ ಅಂಥ ಕಾಯಿಲೆಯನ್ನು ನಾವು ಕಂಡುಹಿಡಬೇಕಂದ್ರೆ ಸೈಕ್ಯಾಟ್ರಿಸ್ಟ್ ಜೊತೆಯಲ್ಲಿ ಕೌನ್ಸ್ಲಿಂಗ್ ಅಂತೀವಿ ನಾವು. ಕೌನ್ಸ್ಲಿಂಗ್ ಮಾಡಿದ್ರೆ ಅದು ಗೊತ್ತಾಗುತ್ತೆ. ಗೊತ್ತಾದ ನಂತರ ಈ ಚಿಕಿತ್ಸೆ ಅವ್ರು ಹೇಳ್ತಾ ಇದ್ದರು 16 ವರ್ಷದಿಂದ 35 ವರ್ಷದಿಂದ. ನಾನು ನೋಡಿರೋದ್ರ ಪ್ರಕಾರ 16 ವರ್ಷದಿಂದ 25 ವರ್ಷ ಒಳಗಡೆ ಇರುವಂಥ ಎಲ್ಲರಿಗೂ ಇದು ಕಾಡಿಸ್ತಾ ಇರುತ್ತೆ. ಬಟ್ ಅವರಲ್ಲಿ ಇರುತ್ತೆ. ಬಟ್ ಅವರು ಹೊರಗಡೆ ತಂದೆ ತಾಯಿ ಹತ್ರ ಹೇಳೋದಾಗಲಿ, ಸ್ನೇಹಿತರ ಹತ್ರ ಹೇಳೋದಾಗಲಿ, ಈ ಅಂಶಗಳನ್ನು ಅವರು ಏನು ಅನ್ಕೊಂತಾರೋ ಅನ್ನೋ ಉದ್ದೇಶದಿಂದ ಹೇಳಿರಲ್ಲ. ಖಂಡಿತ ಅದನ್ನು ಸಾರ್ವಜನಿಕರು ತಾವು ತಮ್ಮಲ್ಲಿರುವಂಥ ಸಮಸ್ಯೆಯನ್ನು ತಮ್ಮ ತಂದೆ ತಾಯಿ ಹತ್ರ ಅಥವಾ ಇಲ್ಲಾಂದರೆ ಸೈಕ್ಯಾಟ್ರಿಸ್ಟ್ ಹತ್ರ ಒಂದು ಸಾರಿ ಹೇಳೋದು ಖಂಡಿತ ಇದು ಉತ್ತಮ. ಅದ್ರ ಜೊತೆಯಲ್ಲಿ ಈಗಾಗಲೇ ಹೇಳಿದ್ರೆ ಹೈಪರ್ ಟೆನ್ಷನ್ ಆ್ಯಂಡ್ ಶುಗರ್ ಥರ ಡೈಲಿ ಮಾತ್ರೆ ತಗೋಬೇಕು ಅಂತ, ಅದಂತೂ ಮುಖ್ಯವಾದಂಥ ಪಾತ್ರೆ ಅದರಲ್ಲಿ. Because ಏಜಲ್ಲಿ ಇರ್ತಾರೆ ಅವರು, ಯಾವುದೇ ಒಂದು ಘಟನೆ ಆಗಬಾರ್ದು, ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಕಾಯಿಲೆಗೆ ಚಿಕಿತ್ಸೆ ನೀಡುವಂಥ ಮಾತ್ರೆಗಳು ನಮ್ಮಲ್ಲಿ ಸರ್ಕಾರ ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತದೆ. ಅದ್ರ ಜೊತೆಯಲ್ಲಿ ಸೈಕ್ಯಾಟ್ರಿಕ್ ಕೌನ್ಸ್ಲಿಂಗ್ ಮಾಡೇ ಕೊಡುವಂಥ ವ್ಯವಸ್ಥೆ ಇದೆ. ಎಲ್ಲರೂ ಯಾವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಇಲ್ಲಾಂದರೆ ಜನರಲ್ ಹಾಸ್ಪಿಟ್ಲು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರನ್ನು ತಾವು ಸಂಪರ್ಕ ಮಾಡಿದ್ರೆ ಅವ್ರು ಸೈಕಾಟ್ರಿಸ್ಟ್ ಜೊತೆಯಲ್ಲಿ ಕಳಿಸ್ತಾರೆ, ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ ಇದೆ. ಯಾರನ್ನ ಆಗಲ್ಲ ಮಾತ್ರೆ ತಗೊಬೇಕು ನಮಗೆ ಅಥವಾ ಅವರು ಆಗ್ತಾ ಇಲ್ಲ ಅವ್ರಿಗೆ ಅಂತ ಹೇಳಿದ್ರೆ ಅಂಥವ್ರಿಗೆ ಇಂಜೆಕ್ಷನ್ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮಲ್ಲಿದೆ. ಅದ್ರ ಜೊತೆಯಲ್ಲಿ ಈಗಾಗಲೇ ಡಾಕ್ಟರ್ ವೀರೇಂದ್ರ ಹೇಳ್ದಂಗೆ ತಂದೆ ತಾಯಿ ಅವ್ರ ಮೇಲೆ ಒಂದು ಗಮನವನ್ನು ಇಟ್ಟುಕೊಂಡು ಪ್ರತಿನಿತ್ಯ ಅಂದರೆ ಡೈಲಿ ಅವರು ಟ್ಯಾಬ್ಲೆಟ್ ಆಗಲಿ ಇಂಜೆಕ್ಷನ್ ಆಗಲಿ ತಗೊಂಡಿದ್ದಾರೆ ಇಲ್ಲ ಅಂತ ಅದನ್ನು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಅವರಿಗೆ ಸಪೋರ್ಟ್ ಕೊಡುವಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಬೇಕಾಗತ್ತೆ. ಅದರಲ್ಲಿ ಮೋರಲ್ ಸಪೋರ್ಟ್ ಅಂತೀವಲ್ಲ, ಅದು ಇಂಪಾರ್ಟೆಂಟು. ಅದ್ರ ಜೊತೆಯಲ್ಲಿ ಯಾರನ್ನು ತಮ್ಮ ಮನಸ್ಸಲ್ಲಿರೋದನ್ನು ಯಾವುದನ್ನೇ ಆಗಲಿ ಓಪನ್ ಆಗಿ ಡಿಸ್ಕಷನ್ ಮಾಡುವಂಥ ವ್ಯವಸ್ಥೆ ಮಾಡಬೇಕಾಗತ್ತೆ.
ಸರಿ ಸರ್, ಈಗ ಮುಂದಿನ ಪ್ರಶ್ನೆನ ನಾವು ಡಾಕ್ಟರ್ ರೋಹನ್ ವನಗುಂದಿ ಅವರಿಗೆ ಕೇಳೋದಾದ್ರೆ, ಈಗ ಈ ಕಾಯಿಲೆಗೆ ಮತ್ತು ಆತ್ಮಹತ್ಯೆಗೆ ಏನಾದರೂ ಸಂಬಂಧ ಇದೆನಾ?
ಸರ್, ನಾರ್ಮಲಿ ನಾವು ದಿನ ಅಂದರೆ ಎಲ್ಲ ಪೇಷಂಟ್ಸಲ್ಲಿ ಯಾವುದೇ ಮಾನಸಿಕ ಕಾಯಿಲೆ ಬಂತಂತಂದ್ರೇನು ಅದರಲ್ಲಿ ಸೂಸೈಡ್ ಅಂತ ಹೇಳ್ತಾ ಇದ್ದೀವಿ. ಸೊ ಅದ್ರ ಚಾನ್ಸಸ್ ಯೂಶ್ವಲಿ ಹೈ ಇದ್ದೇ ಇರುತ್ತೆ. ಸೊ ಸ್ಕಿಜೋಫ್ರೇನಿಯಾದಲ್ಲಿ ಏನಾಗುತ್ತೆ ಅಂತಂತಂದರೆ the percentage of suicides are higher ಅಂತ ಹೇಳ್ತೀವಿ. ಎದಕ್ಕಂದರೆ ಅದರಿಂದ ಕಾರಣವಿದೆ. ಸ್ಪೆಷಲಿ ಸ್ಕಿಜೋಫ್ರೇನಿಯಾ ಇಲ್ನೆಸ್ ಇರ್ತಕ್ಕಂಥ ಪೇಷಂಟ್ಸ್ಗಳಲ್ಲಿ ಇವರು ಪವರ್ಟಿ ಅಂತ ಹೇಳ್ತೀವಿ, ಲೋ ಎಕನಾಮಿಕ್ ಬ್ಯಾಕ್ಗ್ರೌಂಡ್, ಮನೆಯಲ್ಲಿ ಇನ್ಕಮ್ ಸರಿಯಾಗಿಲ್ಲ, ಅಥವಾ ಇವರಿಗೆ ನೋಡ್ಕೊಳ್ಳೋಕ್ಕೆ ತಂದೆ ತಾಯಿ ಇಲ್ಲ. ಭಾಳ ಸಲ ನಾವು ನೋಡ್ತೀವಿ ದಾರಿಯಲ್ಲಿ ಓಡಾಡ್ತಾ ಇರ್ತಾರೆ ಪೇಷಂಟ್ಸು, ಅವ್ರಿಗೆ ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ಫ್ಯಾಮ್ಲಿ ಸಪೋರ್ಟ್ ಇಲ್ಲ, ಪೂವರ್ ಸೋಷಿಯಲ್ ಸಪೋರ್ಟ್ ಅಂತ ಹೇಳ್ತೀವಿ. ಸೊ ಆ ಥರ ಇರ್ತಕ್ಕಂಥ ಪೇಷಂಟ್ಸು, ಮತ್ತು ಸಪ್ರೇಟೆಡ್ ಆಗಿರೋದು, ಡೈವೋರ್ಸಿ ಪೇಷಂಟ್ಸ್, ಡೈವೋರ್ಸ್ಡ್ ಆಗಿರೋರು. ಸೊ ಈ ಥರ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಪೇಷಂಟ್ಸಲ್ಲಿ ನಾವು suicide rates are higher. So ಹಾಗಾಗಿ ನಾವು ಈ ಥರ ಯಾವುದೇ ಥರ ಸೈನ್ಸ್ ಕಂಡು ಬಂದ್ರೇನು ನಾವು ಯೂಶ್ವಲಿ ಇವರಿಗೆ ಅಡ್ಮಿಟ್ ಮಾಡಿ ಅಡ್ಮಿಷನ್ ಕೊಟ್ಟು ಟ್ರೀಟ್ಮೆಂಟ್ ಮಾಡೋ ಅಂಥ ಫೆಸಿಲಿಟಿ ಕೊಡಬೇಕಾಗತ್ತೆ. ಸೊ ಜನರಲಿ ಸ್ಕಿಜೋಫ್ರೇನಿಯಾ ಇಲ್ನೆಸ್ಸಲ್ಲಿ ಸೂಸೈಡ್ ರೇಟ್ಸ್ are higher ಅಂತ ಹೇಳ್ತೀವಿ ನಾವು ಮಾನಸಿಕ ರೋಗದಲ್ಲಿ.
ಸರ್, ಈಗ ಮುಖ್ಯ ಕಾರಣಗಳೇನೀಗ ಸ್ಕಿಜೋಫ್ರೇನಿಯಾ ಬರಲಿಕ್ಕೆ ಏನೆಲ್ಲ ಮುಖ್ಯ ಕಾರಣಗಳಿದಾವೆ?
ಸರ್ ನೋಡಿ, ಇಲ್ಲಿ ತನಕ ಏನೇ ರಿಸರ್ಚ್ ಮಾಡಿದ್ದಾರೆ ಸ್ಕಿಜೋಫ್ರೇನಿಯಾ ಬಗ್ಗೆ ಅಥವಾ ಅದು ಹೇಗೆ ಬರುತ್ತೆ, ಏನಾಗತ್ತೆ ಅಂತ, ಸೊ ಅದ್ರ ತಕ್ಕಂಗೆ ಸ್ವಲ್ಪ ಸೈಂಟಿಫಿಕ್ ಥೇರೀಸ್ ಅಂತ ಹೇಳ್ತೀವಿ ನಾವು, ಮಾಡೆಲ್ಸ್ ಅಂತ ಹೇಳ್ತೀವಿ. So currently well researched model, ಚೆನ್ನಾಗಿ ರಿಸರ್ಚ್ ಆಗಿರೋ ಮಾಡಲು, ಈ ಇಲ್ನೆಸ್ ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅನ್ನೋಕ್ಕೆ ನಾವು ಸೈಂಟಿಫಿಕ್ ಆಗಿ ಬಯೋ ಸೈಕೋ ಸೋಷಿಯಲ್ ಮಾಡೆಲ್ ಅಂತ ಹೇಳ್ತೀವಿ. ಬಯೋ ಸೈಕೋ ಸೋಷಿಯಲ್ ಮಾಡೆಲ್ಲು ಅಂತಂದರೆ ಇದರಲ್ಲಿ ಮೂರು ರೀಸನ್ಸ್ ಇರುತ್ತೆ, ಇಂಪಾರ್ಟೆಂಟ್ ರೀಸನ್ಸ್ ಸ್ಕಿಜೋಫ್ರೇನಿಯಾ ಕಾಯಿಲೆ ಬರೋಕ್ಕೆ. ಒಂದು ಬಯೋಲಜಿಕಲ್ ರೀಸನಿಂಗ್ ಅಂತೀವಿ. ಬಯೋಲಜಿಕಲ್ಲು ಅಂತಂತಂದ್ರೆ ಏನು? ಜೆನೆಟಿಕ್ಸ್, ಜೀನ್ಸಲ್ಲಿ ಪ್ರಾಬ್ಲಮ್ ಇದೆ, ಮನೇಲಿ ಯಾರೋ near relative, first degree relative, second degree ರಿಲೇಟಿವಲ್ಲಿ ಕಾಯಿಲೆ ಇದೆ, ಅಥವಾ ಬೇರೆ ಥರನೂ ಮನೋರೋಗ ಕಾಯಿಲೆ ಇದೆ, ಬೈಪೋಲಾರ್ ಇಲ್ನೆಸ್ಸು, ಡಿಪ್ರೆಷನ್ನು. ಸೊ ಇದು ಈ ಥರ ಕಾಯಿಲೆ ಇತ್ತು ಅಂತಂತಂದರೆ the chances are higher ಅಂತ ಹೇಳ್ತೀವಿ. ಬಂದೇ ಬರುತ್ತೆ ಅಂತ ಹೇಳ್ತಾ ಇಲ್ಲ, but it is yes one of the factor ಅಂತ ಹೇಳ್ತೀವಿ.
ಅನುವಂಶೀಯವಾಗಿ ಬರುತ್ತೆ.
ನೆಕ್ಸ್ಟ್ ಬಂದು ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಅಂದರೆ ಏನು? ಸ್ಟ್ರೆಸರ್, ರೀಸೆಂಟಾಗಿ ಬ್ರೇಕಪ್ ಆಯಿತು, ಅದರಿಂದ ಸ್ಟ್ರೆಸ್ ಆಗುತ್ತೆ. ಒತ್ತಡಗಳು ಎಲ್ಲಿ ಆಗುತ್ತೆ ಅದಕ್ಕೆ ನಾವು ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸ್ಟ್ರೆಸ್, ವರ್ಕ್ ಪ್ಲೇಸ್ ಸ್ಟ್ರೆಸ್ ಇರ್ಬೋದು, ಅಥವಾ ಫ್ಯಾಮ್ಲಿ ಪ್ರಾಬ್ಲಮ್, ಫ್ಯಾಮ್ಲಿಯಲ್ಲಿ ಯಾರೋ ಡೆತ್ ಆಯಿತು, ಅಥವಾ ಡೈವೋರ್ಸ್ ಆಯಿತು, ಬ್ರೇಕಪ್ ಆಯಿತು, ಎಕ್ಸಾಮಲ್ಲಿ ಫೇಲ್ ಆದೆ, ಇದೆಲ್ಲ ನಮ್ಮ ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಈ ಕಾರಣದಿಂದನೂ ಬರ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಸೋಷಿಯಲ್ ಫ್ಯಾಕ್ಟರ್ಸ್. ಸೋಷಿಯಲ್ ಫ್ಯಾಕ್ಟರ್ಸ್ ಅಂದರೆ ಏನು? ಪುವರ್ ಎಕನಾಮಿಕ್ ಬ್ಯಾಕ್ಗ್ರೌಂಡು, ಮನೆಯಲ್ಲಿ ಇನ್ಕಮ್ ಕಮ್ಮಿ ಇದೆ, ಆ ಥರ ರಿಸರ್ಚಲ್ಲಿ ನೋಡಿದರೆ ಅದರಲ್ಲಿ ಜಾಸ್ತಿ ಚಾನ್ಸಸ್ ಇದೆ. ಸೋಷಿಯಲ್ ಪ್ರಾಬ್ಲಮ್ಸ್ ಇರೋದು, ಮನೆಯಲ್ಲಿ ಆಲ್ಕೋಹಾಲಿಕ್ ಇರ್ತಾರೆ, ಆಲ್ಕೋಹಾಲ್ ಕುಡಿಯೋದು, ಸೊ ಸೆರೆ ಕುಡಿಯೋ ಅಭ್ಯಾಸಗಳು ಇಂದನೂ ಈ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಚೈಲ್ಡ್ಹುಡ್ ಟ್ರಾಮಾಸ್ ಅಂತ ಹೇಳ್ತೀವಿ. ಸಣ್ಣ ಹುಡುಗರಿದ್ದಾಗ ಇವ್ರ ಜೊತೆ ಏನೋ ಒಂಥರ ಟ್ರಾಮ್ಯಾಟಿಕ್ ಇವೆಂಟ್ ಆಗಿದೆ, ತಂದೆ ತಾಯಿನ ಜಲ್ದಿ ಕಳ್ಕೊಂಡ್ಬಿಟ್ರು, ಅಥವಾ ಇವ್ರ ಜೊತೆನೇ ಏನೋ ಆಕ್ಸಿಡೆಂಟ್ ಆಗಿದೆ, ಅಥವಾ ಅಬ್ಯೂಸ್ ಅಂತ ಹೇಳ್ತೀವಿ, ಸೆಕ್ಷುವಲ್ ಅಬ್ಯೂಸ್, ಆ ಥರ ಆಯಿತು ಅಂತಂದರೆ. ನಾರ್ಮಲಿ ನಾವೇನು ಬಿಲೀವ್ ಮಾಡ್ತೀವಿ ಅಂತಂದರೆ ಈ ಮೂರು ಕಾರಣಗಳಿಂದ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮಗೆ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಇದೆ, ಸೈಕಾಲಜಿಕಲಿನೂ ಒತ್ತಡ ಆಯಿತು, ಆಮೇಲೆ ನೀವು ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಥವಾ ಸೋಷಿಯಲ್ ಫ್ಯಾಕ್ಟರ್ಸ್ ಆಯಿತು ಅಂತ, ಮೂರು ಸೇರಿ ಈ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಈಗ ನನಗೆ ಬಿಗಿನಿಂಗಲ್ಲಿ ನೀವು ಹೇಳಿದ್ರೆ ಅಂದರೆ 16ರಿಂದ 35 ವರ್ಷದ ಒಳಗಿನವ್ರಿಗೆ ಈ ಕಾಯಿಲೆ ಜಾಸ್ತಿ ಪ್ರಮಾಣದಲ್ಲಿ ಬರುತ್ತಂತ. ಸೊ ವೆರಾಸ್ ಇನ್ನೂ ಜಾಸ್ತಿ ಹೆಚ್ಚಿನ ವಯಸ್ಕರು ಇರ್ತಾರೆ, ಅಂದರೆ ಹಿರಿಯ ವಯಸ್ಕರಿಗೆ ಒಂಟಿತನ ಕಾಡುತ್ತೆ. ಮಕ್ಕಳೆಲ್ಲೋ ಔದ್ಯೋಗಿಕವಾಗಿ ಎಲ್ಲೋ ಹೊರಗಡೆ ಇರ್ತಾರೆ, ಇವ್ರ ಕುಟುಂಬದಲ್ಲಿ ಮನೇಲಿ ಇದ್ದಿದ್ದು ಒಂಟಿತನ ಕಾಡುತ್ತೆ. ಅವ್ರಿಗೆ ಈ ಥರದ ಸಮಸ್ಯೆಗಳು ಬರೋ ಚಾನ್ಸಸ್ ಇದೇನಾ ಅಥವಾ ಕಡಿಮೆನಾ ಹೆಂಗೆ ರೇಟ್ ಆಫ್ ಪರ್ಸೆಂಟೇಜ್?
ಇಲ್ಲ ಸರ್, ಅಂದರೆ ನೀವು ಕೇಳ್ತಾ ಇದ್ದಾಗೆ ಚಾನ್ಸಸ್ ಇದೆ. ಸ್ಕಿಜೋಫ್ರೇನಿಯಾ ಬರ್ಬೋದು, 40 ಇಯರ್ಸ್ಗೂ ಬರ್ಬೋದು. There are cases reported at 40-45 ಇಯರ್ಸ್ಗೂ ಇರ್ಬೋದು. ಯಾಕಂದರೆ these are psychological stressor ಅಂತ ಹೇಳ್ತೀವಿ. ಮಗು ಬಿಟ್ಟು ಹೋಗ್ಬಿಡ್ತು, ಅಥವಾ ಸಪೋಸ್ ಸ್ಪೌಸ್ ಡೆತ್ ಆಯಿತು, ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ರು ನಮ್ಮ ಹಸ್ಬೆಂಡು ವೈಫು, ಏನೋ ಆಯಿತು, ಹೆಲ್ತ್ ಏಲ್ಮೆಂಟ್ಸ್ ಆಯಿತು. So it will form as a psychological stressor.
ಈಗ 60 ವರ್ಷ ಮೇಲ್ಪಟ್ಟವ್ರಿಗೂ ಏನಾದರೂ ಈ ಲಕ್ಷಣಗಳು ಕಾಣ್ತವ?
ಕಂಡು ಬರುತ್ತೆ sir, but schizophrenia least likely ಅಂತ ಹೇಳ್ತೀವಿ. ಯಾಕಂದರೆ ಆವಾಗ ಬರ್ತಕ್ಕಂಥ ಕಾಯಿಲೆಗಳು ಬ್ರೈನ್ ರಿಲೇಟೆಡ್ ರೀಸನ್ಸಿಂದ ಜಾಸ್ತಿ ಇರುತ್ತೆ. Schizophrenia is also mainly brain related ಇಲ್ನೆಸ್ಸೇ. ಇದರಲ್ಲಿ ನಮ್ಮ ನ್ಯೂರೋ ಟ್ರಾನ್ಸ್ಮಿಟರ್ ಡೋಪಮಿನ್ ಅಂತ ಹೇಳ್ತೀವಿ, ಇದು ತುಂಬ ಜಾಸ್ತಿ ಆಗ್ಬಿಡ್ತು ತಲೆಯಲ್ಲಿ ಅಂತಂತಂದರೆ ನಮ್ಮ ಮೆದುಳಲ್ಲಿ ಈ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಓಲ್ಡರ್ ಏಜ್ ಗ್ರೂಪ್ಸ್ನಲ್ಲಿ more common are like memory disturbances, ಇದು ಡಿಮೆನ್ಷಿಯಾ ಅಂತ ಹೇಳ್ತೀವಿ, ಅಲ್ಝೈಮರ್ಸ್ ಅಂತ ಹೇಳ್ತೀವಿ. ಈ ಏಜ್ ಗ್ರೂಪ್ನಲ್ಲಿ ಇದು ಜಾಸ್ತಿ ಕಂಡು ಬರುತ್ತೆ.
ಈಗ ಈ ಥರ ಕಾಯಿಲೆಗಳು ಬಂತಂದಾಗ ಸಾಮಾನ್ಯವಾಗಿ ಭಾರತದಲ್ಲಿ ಅದು ಹಳ್ಳಿಗಾಡು ಪ್ರದೇಶಗಳಲ್ಲಿ ಈ ಥರದ್ದು ಏನಾದರೂ ಕಾಯಿಲೆಗಳು ಇದ್ದಾವೆ ಅಂತಂದರೆ, ಅಂದರೆ ಏನಾದರೂ ವಿಚಿತ್ರವಾದಂಥ ಒಂದು ಗುಣಲಕ್ಷಣಗಳು ವ್ಯಕ್ತಿಯಲ್ಲಿ ಕಂಡು ಬಂದರೆ ಸಾಮಾನ್ಯವಾಗಿ ಹಳ್ಳಿಗಾಡು ಪ್ರದೇಶಗಳಲ್ಲಿ ಗ್ರಾಮಾಂತರ ಮಟ್ಟದಲ್ಲಿ ಜನಗಳಿಗೆ ಏನು ಅನ್ಕೊಳ್ತಾರೆ ಅಂತಂದರೆ, ಏನೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಯಾರೋ ಆಗದೆ ಇರೋರು ಈ ಥರ ಮಾಡಿದ್ದಾರೆ, ಇವನಿಗೇನೋ ಅಥವಾ ಊಟದಲ್ಲಿ ಏನೋ ಬೆರೆಸಿದ್ದಾರೆ, ಈ ಥರದ ಅನೇಕ ವಿಚಾರಗಳು ಅವ್ರ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಇದ್ರ ಬಗ್ಗೆ ನಮ್ಮೊಟ್ಟಿಗೆ ಮಾನಸಿಕ ರೋಗಗಳ ಕಾರ್ಯಕ್ರಮಗಳ ಅನುಷ್ಠಾನ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಕುಮಾರ್ ಅವರು ನಮ್ಮೊಟ್ಟಿಗೆ ಏನು ಹೇಳ್ತಾರೆ ನೋಡೋಣ.
ಸರ್, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸೊ ಈಗಾಗಲೇ ಗೊತ್ತಿರೋಂಗೆ ಮಾಟ ಮಂತ್ರಗಳು ಈಗಾಗಲೇ ಎಲ್ಲ ಹಳ್ಳಿಗಳಲ್ಲಿ, ಎಸ್ಪೆಷಲಿ ರೂರಲ್ ಸೈಡಲ್ಲಿ ಸೊ ತುಂಬ ನಡೀತದೆ. ಈಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಕೆ ತುಂಬ ಜನ ಹಿಂಜರಿತಾರೆ. ಮೊದಲನೇದಾಗಿ ಅವ್ರಿಗೆ ಮನ್ಸಿಗೆ ಬರೋದು ಏನು ಅಂತಂದರೆ, ಏನೋ ತೊಂದರೆ ಆಗಿದೆ, ಯಾರೋ ಏನೋ ಮಾಡಿದ್ದಾರೆ ಇವರಿಗೆ, ಸೊ ಹಂಗಾಗಿ ಇವ್ರು ಈ ಥರ ಆಡ್ತಿದ್ದಾರೆ, ಸೊ ಇವರಿಗೆ ಒಳ್ಳೆ ಜಾಗ ಯಾರು ಡಾಕ್ಟ್ರು ಅಂತಂದರೆ ಮಾಟ ಮಂತ್ರ ಮಾಡ್ತಾರಲ್ಲ ಅವರೇ ಡಾಕ್ಟ್ರು ಅಂತ ಹೇಳ್ತಾರೆ. ಸೊ ಹಂಗಾಗಿ ಇದು ತುಂಬ ಅಪನಂಬಿಕೆ ಇದೆ. ಸೊ ದಯಮಾಡಿ ರೂರಲಲ್ಲಿ ಅಥವಾ ಸಿಟಿಯಲ್ಲೂ ನಡೀತದೆ, ಬಟ್ ರೂರಲ್ ಪ್ರಮಾಣ ಜಾಸ್ತಿ ಇದೆ. ಸೊ ರೂರಲಲ್ಲಿ ಯಾರೂ ಈ ಥರ ಮನಗಂಡು ಯಾರೂ ದಯಮಾಡಿ ಇವ್ರ ಹತ್ರ ಮಾಟ ಮಂತ್ರ ಮಾಡ್ಸೋಕ್ಕೆ ಹೋಗಬಾರ್ದು. ಸೊ ಆ ಥರ ಏನಾದರೂ ತೊಂದರೆ ಇದ್ದರೆ ಫಸ್ಟ್ ಡಾಕ್ಟ್ರ್ ಹತ್ರ ನೀವು ಬಂದ್ಬಿಟ್ಟು ಕೌನ್ಸ್ಲಿಂಗ್ ಮಾಡಿಸ್ಕೋಬೇಕು ಅಥವಾ ಚಿಕಿತ್ಸೆ ಪಡಿಬೇಕು. ಮಾಟ ಮಂತ್ರ ಮಾಡಿಸೋದ್ರಿಂದ ಏನಾಗ್ತದೆ ಅಂತಂದರೆ, ಸುಮ್ಮನೆ ನಾವು ಆ ಡಿಸೀಸ್ನ ಅಥವಾ ಕಾಯಿಲೆನ ಪ್ರೊಲಾಂಗ್ ಮಾಡ್ತೀವಿ, ಸೊ ಇನ್ನೂ ಜಾಸ್ತಿ ಆಗಂಗೆ ಮಾಡ್ತೀವಿ. ಸೊ ದಯಮಾಡಿ ಅದಕ್ಕೆ ಯಾರೂ ಅವಕಾಶ ಕೊಡಬಾರ್ದು. ಸೊ ಈಗಾಗಲೇ ನಿಮಗೆ ಅಡ್ವಾನ್ಸ್ಡ್ ಆಗಿದೆ, ಈಗಾಗಲೇ ಸರ್ಕಾರದಿಂದನೂ ಆದೇಶ ಇದೆ, ಸೊ ಮಾಟ ಮಂತ್ರ ಮಾಡಬಾರ್ದು, ಮಾಟ ಮಂತ್ರ ಮಾಡಿದವ್ರಿಗೆ ಕಾಯ್ದೆ ಅಡಿಯಲ್ಲಿ ತುಂಬ ಶಿಕ್ಷೆ ಆಗುತ್ತೆ, ಸೊ ಇದೆಲ್ಲ ಇದೆ. ಆದ್ರೂ ನಾವೇನು ಮಾಡ್ತೀವಿ, ಇನ್ನೂ ಯಾರೋ ಅಕ್ಕಪಕ್ಕದಲ್ಲಿ ಹೇಳ್ತಾರೆ ಅಥವಾ ಅಕ್ಕಪಕ್ಕದವ್ರ ಮನೆಯವರು ನಾನು ಅಲ್ಲಿ ಕರ್ಕೊಂಡೋಗಿದ್ದೆ ಚೆನ್ನಾಗಾಯಿತು ಅಂತ ಹೇಳ್ತಾರೆ. ದಯಮಾಡಿ ಇದಕ್ಕೆ ಯಾರೂ ಕಿವಿ ಕೊಡಬಾರ್ದು. ಮೊದಲನೇದಾಗಿ ಡಾಕ್ಟ್ರ್ ಹತ್ರ ಬಂದ್ಬಿಟ್ಟು ಡಾಕ್ಟ್ರ್ ಹತ್ರ ಸಲಹೆ ಪಡ್ಕೊಂಡು ಅವ್ರ ಹತ್ರ ಚಿಕಿತ್ಸೆ ಪಡ್ಕೊಂಡ್ರೆ 100% ಚಿಕಿತ್ಸೆ ಇದೆ ಅದಕ್ಕೆ, ಅವ್ರಿಗೆ ಗುಣ 100% ಗುಣನೂ ಆಗುತ್ತೆ. ಸೊ ಅದು ಬಿಟ್ಕೊಂಡು ನೀವು ಏನಾದರೂ ಮತ್ತೆ ಮಾಟ ಮಂತ್ರ ಕಾಯಿಲೆ ಅದು ಇದು ಅಂತ ಹೋದರೆ ಸೊ ಕಾಯಿಲೆ ಇನ್ನೂ ಜಾಸ್ತಿ ಆಗಿ ಸೂಸೈಡಲ್ ಟೆಂಡೆನ್ಸಿಗಳು ಜಾಸ್ತಿ ಆಗಿ ಸಾಯೋ ಪ್ರಮಾಣವೂ ಜಾಸ್ತಿ ಇರ್ತದೆ. ಸೊ ನನ್ನ ಕಳಕಳಿ ಏನು ಅಂತಂದರೆ, ಸೊ ದಯಮಾಡಿ ಎಲ್ಲರೂ ಡಾಕ್ಟ್ರ್ ಹತ್ರ ಫಸ್ಟ್ ಅಪ್ರೋಚ್ ಮಾಡಬೇಕಾಗಿರೋದು ಡಾಕ್ಟ್ರ್ ಹತ್ರ. ಸೊ ಡಾಕ್ಟ್ರ್ ಹತ್ರ ಹೋದರೆ ಬೇಗ ಇದಕ್ಕೆ ಗುಣಪಡಿಸೋ ಅವಕಾಶಗಳು ಜಾಸ್ತಿ.
ಕೊನೆಯದಾಗಿ ಈ ಕಾಯಿಲೆ ಬಗ್ಗೆ ನಮ್ಮ ಸಾಮಾನ್ಯ ಜನರಿಗೆ ಏನೆಲ್ಲ ಕೊನೆಯದಾಗಿ ಸಂದೇಶವನ್ನು ನೀಡ್ತಾರೆ ಅನ್ನೋದನ್ನು ನಮ್ಮೊಟ್ಟಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೈ ರಮೇಶ್ ಬಾಬು ಅವರಿಗೆ ಕೇಳೋಣ.
ಈಗಾಗಲೇ ಎಲ್ಲರೂ ಕೇಳಿದಿರಿ, ಇಬ್ಬರು ವೈದ್ಯರು ಏನು ಹೇಳಿದ್ದಾರೆ ಈ ಕಾಯಿಲೆ ಬಗ್ಗೆ ಅಂತ, ಸ್ಕಿಜೋಫ್ರೀನಿಯಾ ಬಗ್ಗೆ. ಬರೀ ಮಾತ್ರ ತಗೊಂಡ್ರೆ ಮಾತ್ರ ಗುಣಮುಖವಾಗೋದಲ್ಲ, ಅದ್ರ ಜೊತೆಯಲ್ಲಿ ತಾವೂ ಸಹ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ. ಈ ಮೇ 24ರಂದು ನಾವು ವರ್ಲ್ಡ್ ಸ್ಕಿಜೋಫ್ರೀನಿಯಾ ಡೇ ಅಂತ ನಾವು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಜನರಲ್ಲಿ ಯಾವುದೇ ಒಂದು ಕಲಂಕ ಅಥವಾ ತಾರತಮ್ಯ ಅಥವಾ ಏನು ಇರಬಾರ್ದು ಅನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇರೋದು. ಮಾಟ ಮಂತ್ರ ಇಂಥವು ಯಾವ್ದ್ರಿಗೂ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಸರ್ಕಾರ ವತಿಯಿಂದ ಟೆಲಿಮಾನಸ ಅಂತ ಒಂದು ನಂಬರನ್ನು ತಮಗೆ ಕೊಟ್ಟಿದ್ದಾರೆ. 14416 ಅಂತೀವಿ, 14416. ಈ ನಂಬರ್ಗೆ ತಾವೇನನ್ನು ಕಾಲ್ ಮಾಡಿದ್ರೆ ತಮಗೆ ಬೇಕಾಗಿರುವಂಥ ಲ್ಯಾಂಗ್ವೇಜಲ್ಲಿ, ಎನಿ ಲ್ಯಾಂಗ್ವೇಜಲ್ಲಿ ಅವರು ತಮಗೆ ಉತ್ತರ ಕೊಡುವಂಥ ವ್ಯವಸ್ಥೆ ಇರುತ್ತೆ. ಯಾವುದೇ ಒಂದು ಸೂಸೈಡಲ್ ಟೆಂಡೆನ್ಸಿಗೆ ಹೋಗಿರುವಾಗ ತಮ್ಮ ಸ್ನೇಹಿತರ ಥರ ಇದು ನಂಬರ್ ಇರುತ್ತೆ. 14416ನ್ನು ನೆನಪಿಟ್ಟುಕೊರ್ರಿ. ಆ ಕಾಲ್ ಮಾಡಿ ತಮ್ಮ ಕಾಯಿಲೆಗೆ ಏನು ಚಿಕಿತ್ಸೆ ತಗೋಬೇಕಂತಲೂ ಸಹ ಸಲಹೆ ನೀಡ್ತಾರೆ. ಅವ್ರ ಜೊತೆಯಲ್ಲಿ ತಮಗೆ ಬೇಕಾಗಿರೋ ಸಪೋರ್ಟ್ ಅಂತೀವಿ, ಸಪೋರ್ಟು ಸಹ ನೀಡುವಂಥ ಕೌನ್ಸಿಲರ್ಸು ಪ್ಲಸ್ ವೈದ್ಯರು ಇರ್ತಾರೆ, ಅಲ್ಲಿ ತಮಗೆ ಸಲಹೆ ಕೊಡುವಂಥ ವ್ಯವಸ್ಥೆ ಇರುತ್ತೆ. ಸಾರ್ವಜನಿಕರಲ್ಲಿ ಈಗಾಗಲೇ ನಾನು ಹೇಳಿದ್ದೀನಿ, ಸ್ಕಿಜೋಫ್ರೇನಿಯಾ ಒಂದು ಕಾಯಿಲೆ ಗೊತ್ತಿಲ್ಲದೇ ನಮ್ಮ ಮನೆಯಲ್ಲಿ ನಮ್ಮ ಜೊತೆಯಲ್ಲಿರೋರಿಗೆ ಇರುತ್ತೆ. ಅದನ್ನು ಕಂಡಿಡಿದು ತಾವು ತಮ್ಮ ಸಪೋರ್ಟನ್ನು ಕೊಡ್ತಾ ಅದ್ರ ಜೊತೆಯಲ್ಲಿ ಮಾನಸಿಕ ತಜ್ಞರನ್ನು ಕನ್ಸಲ್ಟ್ ಆಗಿ ತಾವು ಚಿಕಿತ್ಸೆ ಪಡಿಬೇಕು ಅಂತ ನನ್ನ ಉದ್ದೇಶ. ಅದ್ರ ಜೊತೆಯಲ್ಲಿ ಈ ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಅವಕಾಶ ಕೊಟ್ಟಿರೋದ್ರಿಂದ ಜನರಿಗೆ, ಸಾರ್ವಜನಿಕರಿಗೆ ಈ ಕಾಯಿಲೆ ನಮ್ಮ ಜಿಲ್ಲೆ ಅಥವಾ ballari ಜಿಲ್ಲೆಯಲ್ಲಾಗಲಿ ಕರ್ನಾಟಕದಲ್ಲಾಗಲಿ ಯಾವುದೇ ಒಂದು ಪರ್ಸನ್ ಇದರಿಂದ ಸಾಯಬಾರ್ದು ಅಥವಾ ಸಾವನ್ನು ಆಗಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಾಮಾನ್ಯವಾಗಿ ಮನೋರೋಗಕ್ಕೆ ಒಂದೇನೋ ಒಂದು ಕೀಳರಿಮೆ ಇದೆ ಅಂತಂದರೆ ಜನರಲ್ಲಿ ಡಾಕ್ಟ್ರ್ ಹತ್ರ ಹೋಗೋದೇ ಇಲ್ಲ. ಅಂದರೆ ಡಾಕ್ಟ್ರ್ ಹತ್ರ ಹೋದರೆ ನಾನು ಹುಚ್ಚ ಅನ್ಕೊಳ್ತಾರೇನೋ ಅಥವಾ ಏನೋ ಒಂದು ಕೀಳರಿಮೆ ಇದೆ. ಇದನ್ನೆಲ್ಲ ಬದಿಗೊದ್ದಿ ಸ್ಕಿಜೋಫ್ರೇನಿಯಾ ಬಗ್ಗೆ ಹಲವಾರು ವಿಚಾರಗಳನ್ನು ಜಾಗೃತಿ ಮೂಡಿಸುವಂಥ ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಸಾರ್ವಜನಿಕರಿಗೆ, ಹಲವಾರು ಸಾಮಾನ್ಯ ಜನರಿಗೂ ಸಹ ಅರ್ಥ ಆಗುವಂತೆ, ನಮ್ಮೊಟ್ಟಿಗೆ ಮನಮುಟ್ಟುವಂತೆ ವಿಚಾರಗಳನ್ನು ಹಂಚ್ಕೊಂಡಂತಹ ಎಲ್ಲ ನಮ್ಮ ಮೂರು ವೈದ್ಯರಿಗೆ ನಮ್ಮೆಲ್ಲರ ಪರವಾಗಿ, ಕನ್ನಡ ನಾಡು ವಾಹಿನಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು. ಮೊದಲನೇದಾಗಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಹಾಗೆಯೇ ಜಿಲ್ಲಾ ಮಾನಸಿಕ ಕಾರ್ಯಕ್ರಮಗಳ ಅನುಷ್ಠಾನ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಕುಮಾರ್ ಅವರು, ಹಾಗೆಯೇ ಮನೋವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರೋಹನ್ ವನಗುಂದಿ ಅವರು ನಮ್ಮೊಟ್ಟಿಗೆ ಹಲವಾರು ವಿಚಾರಧಾರೆಗಳನ್ನು ವಿನಿಮಯ ಮಾಡಿಕೊಂಡ್ರು. ಅವರೆಲ್ಲರಿಗೂ ಸಹ ನಮ್ಮ ಕನ್ನಡ ನಾಡು ವಾಹಿನಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.